ಏನು ಹೇಳಿದ್ರಿ ನೀವು ಸಿದ್ದರಾಮಯ್ಯನವರೇ? ಸಾರಿಗೆ ನೌಕರರ ಸಮಸ್ಯೆಯನ್ನ ಆಲಿಸ್ತಾ ಇಲ್ಲ ನೀವು, ನಾನ್ ಬಂದ್ರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುತ್ತೇನೆ ಅನ್ನೋ ಮಾತನ್ನ ಹೇಳಿದ್ರಿ. ಸಾರಿಗೆ ಇಲಾಖೆ ಬಹಳ ನಷ್ಟದಲ್ಲಿತ್ತು. ಈ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ಬಜೆಟ್ ಮಂಡನೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಕೇವಲ ಸಾವಿರದ ಇನ್ನೂರು ಕೋಟಿ ಕೊಡಕ್ಕಾಯ್ತು.
ರಾಜ್ಯ ಸರ್ಕಾರ ಎಲ್ಲೊಂದು ಕಡೆ ಹಠಕ್ಕೆ ಬಿದ್ದಿದೆ ಅಂತ ಅನ್ಸುತ್ತೆ.
ಈ ಯೋಜನೆಯಿಂದ ಪ್ರಯಾಣಿಕರು ಜಾಸ್ತಿ ಆಗಿದ್ದಾರೆ. ಹೆಂಡತಿ ಮನೆ ಬಿಟ್ಟು ಹೋದಳು, ವಾಪಸ್ ಮನೆಗೆ ಬರ್ತಾ ಇಲ್ಲ.
ಯೋಜನೆಗಳಿಂದ ನಮ್ ಖಜಾನೆ ಖಾಲಿ ಆಗಿಲ್ಲ,
ಯಾವ ಲಾಭನೂ ಆಗಿಲ್ಲ ಮೇಡಮ್, ನೀವು ಅದ್ರ ಬಗ್ಗೆ ಡೌಟೇ ಬೇಡ. ಇವತ್ತು ಸ್ಕೂಲ್ ಮಕ್ಳಿಗೆ ಸಾಕ್ಸ್ ಕೊಡಕ್ ದುಡ್ಡಿಲ್ಲ ಅವ್ರ ಹತ್ರ. ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ಅನುದಾನಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ.
ಆರ್ಥಿಕ ಪರಿಸ್ಥಿತಿ ಕುಗ್ಗೋಗುತ್ತೆ.
ಐವತ್ಮೂರು ಸಾವಿರ ಕೋಟಿ ಗ್ಯಾರಂಟಿ ಕೊಟ್ರೆ ಕುಗ್ಗೋಲ್ಲ, ಸಾವಿರದ ಇನ್ನೂರು ಕೋಟಿ ಕಾರ್ಮಿಕರಿಗೆ ಕೊಟ್ರೆ ಕುಗ್ಗೋಗು. ಬೇಕಾಬಿಟ್ಟಿ ಅನೌನ್ಸ್ ಮಾಡಿ ಸ್ಕೀಮ್ಗಳನ್ನ ಬೊಮ್ಮಣ್ಣಂಗೂ ಫ್ರೀ, ತಿಮ್ಮಣ್ಣಂಗೂ ಫ್ರೀ, ಕಾಕಾ ಪಟೇಲ್ಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ. ಯಾರು ನೋಯಿಸ್ತಾರೋ ಆ ಸರ್ಕಾರ ಯಾವ್ದು ಉಳಿಯಲ್ಲ.
ಯಾವಾಗ ಬೀಳುತ್ತೆ ಅಂತ ಏನಾದ್ರು ಹೇಳ್ಬೋದಾ?
ರಾಜಣ್ಣ ಅವ್ರು ಹೇಳೋರೆ, ಅದೇ ಕ್ರಾಂತಿ ಅಂತ ಇಟ್ಕೊಳ್ಳಿ, ಅದೇ ಕ್ರಾಂತಿನಲ್ಲೇ ಮುಳುಗೋಗ್ಬೋದು.
ನಮಸ್ಕಾರ ಕರ್ನಾಟಕ. ಆಗಸ್ಟ್ ಐದರಂದು ಸಾರಿಗೆ ನೌಕರರು ಮುಷ್ಕರವನ್ನ ಮಾಡ್ತಾರೆ. ಅದಾದ ನಂತರ ಏನು ಸಾರಿಗೆ ನೌಕರರು ವರ್ಸಸ್ ರಾಜ್ಯ ಸರ್ಕಾರ ಈ ಮಧ್ಯೆ ಹೈಕೋರ್ಟ್ ಪ್ರವೇಶವನ್ನ ಮಾಡುತ್ತೆ. ಆ ಮುಷ್ಕರವನ್ನ ಮುಂದೂಡೋದಕ್ಕೆ ಹೇಳುತ್ತೆ. ನಿನ್ನೆ ಅಷ್ಟೇ ನಮ್ಮ ಸ್ಟುಡಿಯೋದಲ್ಲಿ ಆ ಒಬ್ರು ಸೆಕ್ರೆಟರಿ ಅಂದ್ರೆ ಜನರಲ್ ಸೆಕ್ರೆಟರಿ ಆಗಿರುವಂತ ಅವರು ಕೂಡ ಮಾತನಾಡ್ತಾ ಇದ್ರು. ಏನೇನೆಲ್ಲ ಆಗ್ತಾ ಇದೆ, ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಧೋರಣೆ ಮಾಡ್ತಾ ಇದೆ, ಈ ಬಗ್ಗೆನೂ ಕೂಡ ಹೇಳ್ತಾ ಇದ್ರು. ಸೊ ಇಲ್ಲಿ ಯಾರದು ತಪ್ಪು, ಯಾಕೆ ಅವರ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನ ರಾಜ್ಯ ಸರ್ಕಾರ ಕೊಡ್ತಿಲ್ಲ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ವಕೀಲರು, ಜೆ ಡಿ ಎಸ್ ವಕ್ತಾರರಾಗಿರುವಂತ ಪ್ರದೀಪ್ ಕುಮಾರ್ ಅವರು. ಬನ್ನಿ ಮಾತನಾಡಿಸ್ತಾ ಹೋಗೋಣ. ಇದರಲ್ಲಿ ಯಾರ್ದು ತಪ್ಪಿದೆ, ಯಾಕೆ ರಾಜ್ಯ ಸರ್ಕಾರ ಒಂದು ಅಂದ್ರೆ ಹೆಂಗಾಗ್ಬಿಟ್ಟಿದೆ ಈ ಸಿಚುವೇಶನ್ ಅಂತ ಹೇಳಿದ್ರೆ, ಹಾವು ಸಾಯಲ್ಲ ಕಡ್ಡಿನೂ ಮುರಿಯಲ್ಲ. ಈ ಕಡೆ ಅವ್ರು ಅರಿಯರ್ಸ್ ಕೊಡೋದಿಲ್ಲ ಅಂತ, ಅರಿಯರ್ಸ್ ಕೊಡೋವರೆಗೂ ನಾವು ಮುಷ್ಕರ ಬಿಡೋದಿಲ್ಲ ಅಂತ ಇವತ್ತು ವಿಚಾರಣೆ ಕೂಡ ನಡೀತಾ ಇದೆ ಹೈಕೋರ್ಟ್ ನಲ್ಲಿ. ಸೊ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ರಾಜ್ಯದಲ್ಲಿ ಸಾರಿಗೆ ನೌಕರರ ಮುಷ್ಕರ ಕಾವು ಜಾಸ್ತಿ ಆಗಿದೆ. ಮುಷ್ಕರ ಆಗ್ತಾ ಇತ್ತು, ಅದಾದ ನಂತರ ಹೈಕೋರ್ಟ್ ಆದೇಶ ಬರುತ್ತೆ. ಸೊ ಈ ಒಂದು ಮಧ್ಯೆ ಇನ್ನೊಂದು ಮಾತು ಬರುತ್ತೆ, ಎಸ್ಮಾ ಇದ್ದಾಗ ಅಂದ್ರೆ ಎಸ್ಮಾ ಕಾಯ್ದೆ ಇದ್ದಾಗ ಹೇಗೆ ನೀವು ಮುಷ್ಕರವನ್ನ ಮಾಡಿದ್ರಿ ಅನ್ನೋ ಒಂದು ಮಾತು ಕೂಡ ಬರುತ್ತೆ. ಸೊ ರಾಜ್ಯ ಸರ್ಕಾರದ ಒಂದು ನಿರ್ಣಾಯಕ ಸಭೆಯನ್ನ ಕೂಡ ಮಾಡುತ್ತೆ. ನಿರ್ಣಾಯಕ ಸಭೆಯಲ್ಲಿ ಏನು ಕೂಡ ವರ್ಕೌಟ್ ಆಗೋದಿಲ್ಲ, ವಿಫಲವಾಗತ್ತೆ. ಅವ್ರು ಹೇಳ್ತಾರೆ ಹದಿನಾಲ್ಕು ತಿಂಗಳು ಅರಿಯರ್ಸ್ನ ಕೊಡ್ತೀವಿ, ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಕ್ಕಾಗಲ್ಲ ಅಂತ. ಬಟ್ ಇಲ್ಲಿ ಸಾರಿಗೆ ನೌಕರರನ್ನ ಹೇಳ್ತಾ ಇದ್ದಾರೆ, ನಾವು ದುಡ್ದಿರೋ ಅಂತ ದುಡ್ಡು ಮೂವತ್ತೆಂಟು ತಿಂಗಳ ಅರಿಯರ್ಸ್ ನಮಗೆ ಕೊಡ್ಲೇಬೇಕು ಮತ್ತು ವೇತನ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಇದು ಹಗ್ಗ ಜಗ್ಗಾಟ ಆಗ್ತಾ ಇದೆ, ಇದ್ರ ಬಗ್ಗೆ ನೀವೇನೇ ಹೇಳ್ತೀರಾ?
ಇಲ್ಲಿ ಸಾರಿಗೆ ನೌಕರರು ಹೋರಾಟ ಏನು ಮಾಡ್ತಾ ಇದ್ದಾರೆ ಅದು ನ್ಯಾಯಯುತವಾದ ಹೋರಾಟ.
ಹ್ಮ್ ಹ್ಮ್
ಇವತ್ತಿನ ಸಾರಿಗೆ ನೌಕರರು ನಾಲ್ಕು ವಿಭಾಗಗಳಲ್ಲಿ, ಕರ್ನಾಟಕದ ನಾಲ್ಕು ವಿಭಾಗವನ್ನು ಮಾಡಿದ್ದಾರೆ. ನಾಲ್ಕು ವಿಭಾಗಗಳಲ್ಲಿ ದೊಡ್ಡ ಮಟ್ಟದ ಸೇವೆಯನ್ನು ನಾಗರಿಕರಿಗೆ ಸಲ್ಲಿಸ್ತಾ ಇದ್ದಾರೆ.
ಹ್ಮ್
ಬಹಳ ಮುಖ್ಯವಾಗಿ ನಿಮ್ಗೆ ಗಮನಿಸಬೇಕಾದಂಥ ವಿಚಾರ ಏನಪ್ಪ ಅಂದರೆ, ಅವ್ರಿಗೆ ಶಿಫ್ಟ್ ವೈಸಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್
ರಾತ್ರಿ ಅವರಿಗೆ ಅವರೇ ಯಾವುದೇ ರೀತಿಯ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇಲ್ಲ. ಈಗ ಒಂದು ಬಸ್ಸು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗುತ್ತೆ ಅಂತ ಇಟ್ಕೊಂಡ್ರೆ, ಶಿವಮೊಗ್ಗದಲ್ಲಿ ಹಾಲ್ಟ್ ಆಗುತ್ತೆ ಅಂದರೆ ಅಲ್ಲಿ ಮಲ್ಕೊಳ್ಳೋಕೆ ವ್ಯವಸ್ಥೆ ಕೊಟ್ಟಿದ್ದಾರ, ಬೆಡ್ ಕೊಟ್ಟಿದ್ದಾರ, ಬೆಡ್ಶೀಟ್ ಕೊಟ್ಟಿದ್ದಾರ, ದಿಂಬು ಕೊಟ್ಟಿದ್ದಾರ, ಕುಡಿಯೋಕ್ಕೆ ನೀರು ಕೊಟ್ಟಿದ್ದಾರ?
ಹ್ಮ್ ಬಸ್ಸಲ್ಲೇ ಮಲಗಬೇಕು. ಹ್ಮ್
ಏನೂ ಇಲ್ಲ. ಅವರು ಬಸ್ನ ಆ ಸೀಟ್ ಮೇಲ್ಗಡೆನೆ ಮಲಗುವಂಥದ್ದು.
ಹ್ಮ್
ಮತ್ತು ಆ ಚಳಿ, ಚಳಿಗಾಲದಲ್ಲಿ ಚಳಿ, ಬೇಸಿಗೆ ಕಾಲದಲ್ಲಿ ಬೇಸ್ ಬಿಸಿಲು, ಸೆಕೆ, ಇಂಥ ಸಂದಿಗ್ಧ ಪರಿಸ್ಥಿತಿನಲ್ಲಿ ನಾಗರಿಕರಿಗೆ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಕಾರ್ಮಿಕರನ್ನ ಈ ರೀತಿ ಅವಮಾನಿಸ್ತಕ್ಕಂಥದ್ದು ಮತ್ತು ಅವ್ರಿಗೆ ಅರಿಯರ್ಸ್ ಕೊಡದೇನೆ ನಡ್ಕೊಳ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಒಳ್ಳೆ ನಡವಳಿಕೆ ಅಲ್ಲ.
ಹ್ಮ್ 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 ಹ್ಮ್
ಈ ಹಿಂದೆ ಬಿ ಜೆ ಪಿ ಸರ್ಕಾರದ ಅಧಿಕಾರದ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಅವತ್ತು ಇಂಥದ್ದೇ ಹೋರಾಟಕ್ಕೆ ಕರೆ ಕೊಟ್ಟಾಗ ಸಾರಿಗೆ ನೌಕರರು ಅವತ್ತು ನೀವು ಇದೇ ಫ್ರೀಡಂ ಪಾರ್ಕಲ್ಲಿ ಏನಂತ ಮಾತು ಕೊಟ್ಟಿದ್ರಿ?
ಹ್ಮ್
ಏನು ಹೇಳಿದ್ರಿ ನೀವು ಸಿದ್ದರಾಮಯ್ಯನವರೇ?
ಹ್ಮ್
ನೀವು ಹೇಳಿದ್ರಿ ಅವತ್ತು ಅವತ್ತು ಬಿ ಜೆ ಪಿ ಸರ್ಕಾರಕ್ಕೆ ಸಾರಿಗೆ ನೌಕರರ ಸಮಸ್ಯೆಯನ್ನ ಆಲಿಸ್ತಾ ಇಲ್ಲ ನೀವು, ನಾನು ಬಂದ್ರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುತ್ತೇನೆ ಅನ್ನೋ ಮಾತನ್ನ ಹೇಳಿದ್ರಿ ಫ್ರೀಡಂ ಪಾರ್ಕಲ್ಲಿ.
ಹ್ಮ್ ಹ್ಮ್
ಇವತ್ತು ಆ ಮಾತು ನೆನಪಕ ಇಲ್ವಾ ನಿಮಗೆ?
ಹ್ಮ್
ಇವತ್ತು ಈ ಕಾರ್ಮಿಕರನ್ನ ಅವಮಾನಿಸಿದ್ರೆ ನಿಮ್ಗೆ ಒಳ್ಳೇದಾಗಲ್ಲ. ಯಾಕೆಂದ್ರೆ ಯಾವ ಸಾರಿಗೆ ಇಲಾಖೆ ಬಹಳ ನಷ್ಟದಲ್ಲಿತ್ತು, ಇವತ್ತು ಲಾಭಕ್ಕೆ ಬಂದು ನಿಂತಿದ್ದಾವೆ. ಅದಕ್ಕೆ ಕಾರಣ ಆ ಕಾರ್ಮಿಕರ ಪರಿಶ್ರಮ. ಇವತ್ತು ಹಗಲು ರಾತ್ರಿ ಎಂದೇ ಶಿಫ್ಟ್ ವೈಸಲ್ಲಿ ಇವತ್ತು ಸಾರಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಅವರು ಜೀವನ ನಡೀತಾ ಇರತಕ್ಕಂಥದ್ದು ಸಂಬಳದ ಮೇಲೆ.
ಹ್ಮ್
ನೀವು ಆ ಸಂಬಳದ ಜೊತೆಗೆ ಬರ್ತಕ್ಕಂಥ ಅರಿಯರ್ಸು, ಅವ್ರಿಗೆ ಬೇಕಾದಂಥ ಬೆನಿಫಿಟ್ಸ್ಗಳನ್ನ ನೀವು ಕೊಡ್ದೇನೆ ಈ ರೀತಿ ನಡ್ಸ್ಕೊಳ್ಳೋದಿದೆಯಲ್ಲ. ಇವತ್ತು ಕೇವಲ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಕೋಟಿನೂ ಅದ್ರದ್ದು. ಈಗ ಅವ್ರು ಟೋಟಲ್ ಮೂವತ್ತೆಂಟು ತಿಂಗಳ ಅರಿಯರ್ಸನ್ನ ಕೊಟ್ಟರೆ ನಿಮಗೆ ಆಲ್ಮೋಸ್ಟ್ ಒಂದು ಒಂದು ಸಾವಿರದ ಇನ್ನೂರ ಒಂದು ಸಾವಿರದ ಐನೂರು ಕೋಟಿ ಬರುತ್ತೆ.
ಹ್ಮ್ ಹ್ಮ್
ಈ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಬಡ್ಜೆಟ್ ಮಂಡನೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಕೇವಲ ಸಾವಿರದ ಇನ್ನೂರು ಕೋಟಿ ಕೊಡಕ್ಕಾಯ್ತಲ್ವಲ್ಲ ನಿಮ್ಮ ಕೈಲಿ.
ಹ್ಮ್ ಹ್ಮ್ ಹ್ಮ್
ಎಂತಹ ಅಸಹಾಯಕ ಸ್ಥಿತಿಲಿ ಈ ಸರ್ಕಾರ ಬಂದಿದೆ ಅಂತ ಅರ್ಥ ಆಗುತ್ತೆ.
ಹ್ಮ್ ಯಾಕೆ ಕೊಡ್ತಿಲ್ಲ ಅಂತ ಅನ್ಸುತ್ತೆ?
ದುಡ್ಡಿಲ್ಲ, ದುಡ್ಡಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ನೀವು ಸಾವಿರದ ಇನ್ನೂರು ಕೋಟಿ ಕೊಡಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಇವತ್ತು ಸ್ಕೂಲ್ ಮಕ್ಳಿಗೆ ಸಾಕ್ಸ್ ಕೊಡಕ್ ದುಡ್ಡಿಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್
ಸ್ಕೂಲ್ ಮಕ್ಕಳಿಗೆ ಸಾಕ್ಸ್ ಕೊಡ್ತಾ ಇದ್ರಲ್ಲ, ಬ್ಯಾಗು ಸಾಕ್ಸು, ಅದನ್ನ ಕೊಡಕ್ ದುಡ್ಡಿಲ್ಲ ಅವ್ರ ಹತ್ರ.
ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂತ ಹೇಳ್ತಿದ್ದಾರೆ.
ಖಾಲಿಯಾಗಿದೆ, ನೂರಕ್ಕೆ ನೂರು ಖಾಲಿಯಾಗಿದೆ. Because of guarantee.
ಹ್ಮ್ ಹ್ಮ್
ನಿಮ್ಮ ಎಲ್ಲ ಹಣವೂ ಕೂಡ ಬೇಕಾಬಿಟ್ಟಿಯಾಗಿ ಅನೌನ್ಸ್ ಮಾಡಿದಂತಹ ಫ್ರೀ ಸ್ಕೀಮ್ಗಳಿಂದಾಗಿ ಇವತ್ತಿನ ಸರ್ಕಾರ ಅಧೋಗತಿಗೆ ಹೋಗಿದೆ.
ಹ್ಮ್
ಇವತ್ತಿನ ಖಜಾನೆ ಖಾಲಿಯಾಗಿದೆ, ದುಡ್ಡಿಲ್ಲ.
ಹ್ಮ್
ಇವತ್ತು ಶಾಸಕರುಗಳಿಗೆ ಕೊಡ್ತಕ್ಕಂತ ಐದು ಕೋಟಿ ಹತ್ತು ಕೋಟಿ ಅನುದಾನವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಎಲ್ಲಿ ಕೊಟ್ಟಿದ್ದೀರಿ? ಮೊದಲನ ಕಂತಲ್ಲಿ ಕಾಂಗ್ರೆಸ್ ಸರ್ಕಾರದವ್ರು ಕೊಡ್ತೀವಿ, ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಕೊಡ್ತೀವಿ, ಎರಡನೇ ಕಂತಲ್ಲಿ ಬಿಜೆಪಿ ಎಮ್ ಎಲ್ ಎಗಳಿಗೆ ಕೊಡ್ತೀವಿ, ಮೂರನೇ ಕಂತಲ್ಲಿ ಜನತಾದಳದ ಎಮ್ ಎಲ್ ಎಗಳಿಗೆ ಕೊಡ್ತೀವಿ ಅಂದ್ರಿ, ಅದನ್ನೂ ಕೊಟ್ಟಿಲ್ಲ.
ಹ್ಮ್
ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ಮುಖ್ಯಮಂತ್ರಿ ಡೆಪ್ಯೂಟಿ ಸಿ ಎಂ ವಿರುದ್ಧ ಹೋರಾಟ ಮಾಡ್ತಾವ್ರೆ, ಅನುದಾನಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ.
ಹ್ಮ್
ಅದು ಸದ್ಯದಲ್ಲೇ ಹೊರಗಡೆ ಬರುತ್ತೆ.
ಹ್ಮ್
ಆದ್ರೆ ಎಲ್ರಿಗೂ ಅದ್ರ ಬಿಸಿ ತಟ್ಟಿದೆ. ಗ್ಯಾರಂಟಿ ಸ್ಕೀಮ್ಗಳನ್ನ ಯಾಕೆ ಬೇಕಾಬಿಟ್ಟಿ ಅನೌನ್ಸ್ ಮಾಡಿದ್ರಲ್ಲ, ಅದ್ರ ಬಿಸಿ ತಟ್ಟಿದೆ.
ಹ್ಮ್
ಕೆಲವೇ ದಿನಗಳಲ್ಲಿ ಅದು ಸ್ಫೋಟ ಆಗುತ್ತೆ. ಬರೀ ಸ್ಫೋಟ ಅಲ್ಲ, ಮೆಗಾ ಸ್ಫೋಟ ಆಗುತ್ತೆ.
ಹ್ಮ್ ಹ್ಮ್
ಆಗ C M deputy C M ಇಬ್ರದ್ದು chair ಖಾಲಿ ಆಗುತ್ತೆ.
ಹ್ಮ್ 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 ಹ್ಮ್. ಇನ್ನು ಮುಷ್ಕರ ಆಗ್ಬೇಕಿದ್ರೆ ಎಸ್ಮಾ ಕಾಯ್ದೆನ ತಗೊಂಡ್ಬರ್ತಾರೆ. ಅದಾದ್ಮೇಲೆ ಹೈಕೋರ್ಟ್ ಒಂದು ಪ್ರಶ್ನೆಯನ್ನ ಕೂಡ ಇಡುತ್ತೆ, ಎಸ್ಮಾ ಕಾಯ್ದೆ ಇದ್ದಾಗ್ಲೂ ನೀವು ಹೇಗೆ ಮುಷ್ಕರವನ್ನ ಮಾಡಿದ್ರಿ ಅಂತ. ಸೊ ಇದು ಬಹಳಷ್ಟು ಕನ್ಫ್ಯೂಷನ್ಸ್ ಇದೆ, ಜನರಿಗೂ ಕೂಡ ಕನ್ಫ್ಯೂಷನ್ಸ್ ಇದೆ. ಏನಿದು ಎಸ್ಮಾ ಕಾಯ್ದೆ? ಎಸ್ಮಾ ಕಾಯ್ದೆ ಇದ್ರು ಮುಷ್ಕರ ಮಾಡೋದು ತಪ್ಪ? ಸೊ ಈ ಎಲ್ಲ ಗೊಂದಲಗಳ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಏನಂದ್ರೆ ಇವತ್ತು ಹೈಕೋರ್ಟು ಹೇಳಿರ್ತಕ್ಕಂಥದ್ದು ಅದು ಸಾರ್ವಜನಿಕವಾಗಿ ಜನರನ್ನ ದೃಷ್ಟಿಯಲ್ಲಿಟ್ಕೊಂಡು
ಹ್ಮ್ ಹ್ಮ್
ಯಾರಿಗೂ ತೊಂದರೆ ಆಗಬಾರ್ದು. ಇವತ್ತು ಯಾರೋ ಹಾಸ್ಪಿಟ್ಲಿಗೆ ಹೋಗೋದಿರ್ತದೆ, ಯಾವುದೋ ಒಂದು ಮಗು ಶಾಲೆಗೆ ಹೋಗೋದಿರ್ತದೆ, ಯಾರೋ ಇನ್ನೊಬ್ರು ಯಾರೋ ಒಂದು ಎಲ್ಲಿಂದ ಹೊರ ಇಲ್ಲಿಂದ ಒಂದು ಊರಿಂದ ಇನ್ನೊಂದು ಊರಿಗೆ ತುರ್ತಾಗಿ ಹೋಗ್ಬೇಕಾಗಿರ್ತದೆ, ಯಾರೋ ಹುಷಾರ್ ತಪ್ಪಿರ್ತಾರೆ ನೋಡಕ್ ಹೋಗ್ಬೇಕಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಥರದ್ದೆಲ್ಲ ಘಟನೆಗಳಿರ್ತವೆ.
ಹ್ಮ್
ನಾವು ನೀವು ಈ ಸಮಯದಲ್ಲಿ ನಿಮ್ಮ ಸಮಸ್ಯೆಯನ್ನ ಸರಿಯಾದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಬಗೆಹರಿಸಿಕೊಳ್ಳಿಯ ಬೇಕಾದಂಥ ಅವಶ್ಯಕತೆ ಇದೆ ಅನ್ನೋದೇ ಹೈಕೋರ್ಟ್ನ ಉದ್ದೇಶವೇ ಹೊರತು ಎಸ್ಮಾ ಕಾಯ್ದೆ ಇದೆ ನೀವು ಮಾಡ್ತಾ ಇದ್ರಿ ಯಾಕದನ್ನು ಹೇಳಿದೆ ಅಂದ್ರೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ, ಜನರ ದೃಷ್ಟಿ ಇಟ್ಕೊಂಡು ಹೇಳಿದೆ ಅಷ್ಟೇ.
ಹ್ಮ್ ಹ್ಮ್
ಜನರಿಗೆ ಅನ್ಯಾಯ ಆಗ್ಬಾರ್ದು, ಜನಕ್ಕೆ ತೊಂದರೆ ಆಗ್ಬಾರ್ದು ಅಂತ, ಬೇರೆ ಉದ್ದೇಶ ಅಲ್ಲ.
ಹ್ಮ್ ಹ್ಮ್
ಅಂದ್ರೆ ಎಸ್ಮಾ ಕಾಯ್ದೆ ಹಾಕ್ಬಿಟ್ಟು ಎಲ್ಲರನ್ನ ಜೈಲು ಕಳಿಸಿ ಅಂತ ಅನ್ನೋ ಉದ್ದೇಶವೂ ಕೋರ್ಟ್ ಅಲ್ಲ.
ಹ್ಮ್
ಕೋರ್ಟ್ನ ಮೂಲ ಉದ್ದೇಶ ನೀವು ಈ ರೀತಿಯ ಬಸ್ಗಳನ್ನು ನಿಲ್ಲಿಸೋದ್ರಿಂದ ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತೆ, ಜನಪೀಡನ ಅಸ್ತವ್ಯಸ್ತ ಆಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಾರಿಗೆಯನ್ನ ನಂಬಿಕೊಂಡು ಲಕ್ಷಾಂತರ ಜನ ಈ ಕಾರ್ಮಿಕರಿದ್ದಾರೆ, ಲಕ್ಷಾಂತರ ಜನ ವರ್ಕರ್ಸ್ ಇದ್ದಾರೆ.
ಹ್ಮ್
ಸೊ ಅವರೆಲ್ರಿಗೂ ನೀವು ಬೆಳಿಗ್ಗೆ ಎದ್ದು ಕಂಪ್ನಿಗೆ, ಫ್ಯಾಕ್ಟ್ರಿಗಳಿಗೆ, ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳಿಗೆ, ಇನ್ನೊಂದರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾಗಿರ್ತದೆ ಕೆಲಸಗಳಿಗೆ. ಸೊ ತೊಂದರೆ ಆಗುತ್ತೆ ಅನ್ನೋ ದೂರದೃಷ್ಟಿಯನ್ನು ಇಟ್ಕೊಂಡು ಕೋರ್ಟು ಆ ರೀತಿ ಎಚ್ಚರಿಕೆ ನೀಡಿದೆ. ಆದರೆ court at the same time ಸರ್ಕಾರಕ್ಕೂ ಹೇಳಿದೆ, ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಟ್ಟಿದೆ, ನೀವು ಆ ಸಮಸ್ಯೆಗಳನ್ನ ಬಗೆಹರಿಸಬೇಕು, ಅವ್ರಿಗಾಗಿರ್ತಕ್ಕಂತಹ ಏನೇನು ಅರಿಯರ್ಸ್ ಬ್ಯಾಲೆನ್ಸ್ ಇದೆ ಅದನ್ನ ನೀವು ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸಿ ಅನ್ನುವ ಮೌಖಿಕ ಆದೇಶವನ್ನು ಕೂಡ ಹೇಳಿದೆ.
ಹ್ಮ್ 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 ಸಾರಿಗೆ ನೌಕರರು ಇಷ್ಟೆಲ್ಲ ಪಟ್ಟು ಹಿಡಿದ್ರು ರಾಜ್ಯ ಸರ್ಕಾರ ಎಲ್ಲೊಂದು ಕಡೆ ಹಠಕ್ಕೆ ಬಿದ್ದಿದೆ ಅಂತ ಅನ್ಸ್ತಿದ್ಯಾ?
ಹಠಕ್ಕೆ ಬಿದ್ದಿಲ್ಲ ಅವರು, ಅವ್ರ ಹತ್ರ ದುಡ್ಡಿಲ್ಲ, ಅದನ್ನ ಹೇಳ್ತಾ ಇಲ್ಲ ಜನಗಳ ಮುಂದೆ.
ಹ್ಮ್ ಹ್ಮ್
ದುಡ್ಡಿಲ್ಲ ಅನ್ನೋ ಹೇಳಕ್ ಬದಲು ಎರಡು ಹನ್ನೆರಡು ತಿಂಗಳು ಕೊಡ್ತೀವಿ, ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಬಿಟ್ರೆ ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ ಅಂತಾರಲ್ಲ ಅವರೇ, ಸಿದ್ದರಾಮಯ್ಯ ಡೆಪ್ಟಿ ಸಿ ಎಂನವರು, ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ, ನಮ್ಮನ್ನ ಅರ್ಥ ಮಾಡಿ ಏನ್ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಸಮಸ್ಯೆ ಇದೆ, ದುಡ್ಡಿಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ ಡೆಪ್ಟಿ ಸಿ ಎಂ.
ಹ್ಮ್ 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 ಬಟ್ ಅವ್ರು ಹೇಳ್ತಾರೆ ಆತರ ಯಾವ್ದು ಕೂಡ ಆಗಿಲ್ಲ, ಗ್ಯಾರಂಟಿ ಯೋಜನೆಗಳಿಂದ ನಮ್ ಖಜಾನೆ ಖಾಲಿ ಆಗಿಲ್ಲ, ಅದರಿಂದ ಇನ್ನ ಕೂಡ ಲಾಭ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ.
ಹೆಂಗ್ ಲಾಭ ಆಗುತ್ತೆ ಅಂತ ಯಾವ ರೀತಿ ಯಾವ ಕ್ಯಾಲ್ಕುಲೇಷನ್ ಹೇಳ್ಬಿಡ್ಲಿ ಅವರು.
ಈಗ ಶಕ್ತಿ ಯೋಜನೆಯಿಂದ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗತ್ತೆ, ಸೊ ಅದರಿಂದ ಟ್ರಾನ್ಸ್ಪೋರ್ಟೇಶನ್ ಜಾಸ್ತಿ ಆಗತ್ತೆ.
ಶಕ್ತಿ ಯೋಜನೆ ಶಕ್ತಿ ಯೋಜನೆಯಿಂದ ಪ್ರಯಾಣಿಕರು ಜಾಸ್ತಿ ಆಗಿದ್ದಾರೆ, ಗಂಡಸರು ಹೋಗ್ದಂಗಾಗಿದೆ, ಹೆಣ್ಮಕ್ಳು ಜಗಳ ಆಡ್ತಾವ್ರೆ, ಕುಸ್ತಿ ಆಡ್ತಾವ್ರೆ, ಅದ್ರ ಮೇಲೆ ಎಫ್ ಐ ಆರ್ಗಳಾಗಿದೆ, ಕಂಪ್ಲೇಂಟ್ಗಳಾಗಿದೆ.
ಹ್ಮ್ ಹ್ಮ್
ಹೆಂಡತಿ ಮನೆ ಬಿಟ್ಟು ಹೋದಳು ವಾಪಸ್ ಮನೆಗೆ ಬರ್ತಾ ಇಲ್ಲ.
ಹ್ಮ್
ವಾರದ ವಾರದ ಎಂಡಲ್ಲಿ, ವೀಕ್ ಎಂಡಲ್ಲಿ, ಮಂತ್ ಎಂಡಲ್ಲಿ ಹೆಣ್ಮಕ್ಳು ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಯ್ತಾವ್ರೆ, ಈ ದೇವಸ್ಥಾನದಿಂದ ಆ ದೇವಸ್ಥಾನಕ್ಕೆ ಹೋಯ್ತಾರೆ, ಆ ದೇವಸ್ಥಾನ ಈ ದೇವಸ್ಥಾನಕ್ಕೆ ಹೋಯ್ತಾವ್ರೆ.
ಹ್ಮ್
ಇದು ನ್ಯಾಷನಲ್ ವೇಸ್ಟು
ಹ್ಮ್ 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 ಹೆಂಗ್ ಹೇಳ್ತೀರಾ?
ಖಂಡಿತ. ಇದರಿಂದ ಎಷ್ಟೋ ಮನೆಗಳಲ್ಲಿ ತೊಂದರೆಗಳಾಗಿದೆ, ಗಂಡ ಹೆಂಡತಿ ನಡುವೆ ವಿರಹ ಆಗಿದೆ, ತೊಂದರೆ ಆಗಿದೆ, ಜಗಳ ಆಗಿದೆ, ಕುಸ್ತಿ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸತ್ಯ ಇದು. ಇವತ್ತು ಯಾವ್ದಾರು ಗಂಡಸರು ಈ ಊರಿಂದ ಆ ಊರಿಗೆ ಹೋಗ್ಬೇಕು ಅಂದ್ರೆ ಬಸ್ ಹತ್ತಕ್ಕಾಗದ ಸ್ಥಿತಿಲಿದ್ದಾರೆ. ಇಡೀ ಬಸ್ ತುಂಬಾ ಹೆಣ್ಮಕ್ಳು ಕೂತಿದ್ದಾರೆ,
ಹ್ಮ್ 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 ಹ್ಮ್
ಎಲ್ಲ ಬಸ್ ಹತ್ತಕ್ಕಾಯ್ತದೆ ಅದು? ಅದನ್ನ ಅವರೇ ಹೇಳಿದ್ದಾರೆ ಸ್ವತಃ, ತೊಂದರೆ ಆಗಿದೆ ಅಂತ ಎಷ್ಟೋ ವೇದಿಕೆಗಳಲ್ಲಿ ಹೇಳಿದ್ದಾರೆ.
ಹ್ಮ್ ಓಕೆ. ನೆನ್ನೆ ನಮ್ ಹ್ಮ್ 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 ಓಕೆ.
ಯಾವ ಲಾಭನೂ ಆಗಿಲ್ಲ ಮೇಡಮ್, ನೀವು ಅದ್ರ ಬಗ್ಗೆ ಡೌಟೇ ಬೇಡ. ಚರ್ಚೆ ನೀವು ಫ್ಯಾಕ್ಟ್ ಚೆಕ್ ಮಾಡ್ಕೊಂಡ್ರು ಇಷ್ಟೇ, ಯಾವ ಲಾಭನೂ ಆಗಿಲ್ಲ, ನಷ್ಟವೇ ಹೊರತು ಲಾಭ ಅಂತೂ ಇಲ್ಲ
ಹ್ಮ್ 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 ನಿರ್ಣಾಯಕ ಸಭೆಯಲ್ಲೂ ಕೂಡ ಬಹಳಷ್ಟು ಮಾತುಕತೆಯನ್ನ ಮಾಡ್ತಾರೆ, ಇವರು ಕೂಡ ಕೇಳ್ತಾರೆ. ಬಟ್ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಆಗಿದ್ದಾಗ ಆ ಒಂದು ತಗೊಂಡು ಅಂದ್ರೆ ಏನ್ ನೋಟಿಫಿಕೇಶನ್ ಇತ್ತು ಅದನ್ನ ನೋಡ್ಕೊಂಡು ನೋಡಿದ್ರೆ ಹದ್ನಾಲ್ಕು ತಿಂಗಳು ಅಷ್ಟೇ ಅರಿಯರ್ಸ್ನ ಕೊಡುವಂಥದ್ದು, ಇನ್ ಮಿಕ್ಕಿದನ್ನ ಮುಂದೆ ಕೊಡ್ತೀನಿ ಅನ್ನೋ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ಒಂದು ಕನ್ಫ್ಯೂಷನ್ಸ್ ಆಗಿರ್ಬೋದು ಮತ್ತು ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತುಕತೆ ಆದ್ಮೇಲೂ ಕೂಡ ಅದಕ್ಕೆ ಒಪ್ಪುತ್ತಿಲ್ಲ, ಇಷ್ಟೊಂದು ಈ ಮಟ್ಟಕ್ಕೆ ಹೋಗ್ತಾ ಇರುವಂತದ್ದು?
ಮೇಡಮ್. ಈಗ ಅವ್ರೇನಾದ್ರ ಈಗ ಅವ್ರು ಕೇಳ್ತಾ ಯಾಕಂದ್ರೆ ಅವ್ರ ಅರಿಯರ್ಸ್ನ ಅವರು ಕೊಡೋಕ್ಕೆ ಇವ್ರು ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ರು ನನಗೆ ಅರ್ಥ ಆಯ್ತಾ ಇಲ್ಲ.
ಹ್ಮ್
ಈಗ ಅವ್ರು ದುಡ್ದಿರೋದು, ಅವ್ರ ಅರಿಯರ್ಸ್ ಬರ್ಬೇಕಾಗಿರೋದು, ಅವ್ರಿಗೆ ಬರ್ಬೇಕಾಗಿರೋ ದುಡ್ಡು, ಅವ್ರು ದುಡ್ದಿರೋ ಅಮೌಂಟ್ ಅದು.
ಹ್ಮ್
ಅವರು ಕಳೆದ ಮೂವತ್ತು ಮೂವತ್ತೆಂಟು ತಿಂಗಳಲ್ಲಿ ಬರ್ಬೇಕಾಗಿದ್ದ ದುಡ್ಡವನ್ನು ಅವ್ರು ಕೇಳ್ತಾ ಇದ್ದಾರೆ. ತಪ್ಪೇನಿದೆ ಅದರಲ್ಲಿ? ಇವ್ರಿಗೇನ್ ತೊಂದರೆ? ಇವ್ರಿಗೆ ಇವ್ರಿಗೆ ನಷ್ಟ ಆಗೋದೇನಿದೆ?
ಹ್ಮ್ ಹ್ಮ್
ಇವ್ರಿಗೆ ನಷ್ಟ, ಇವ್ರಿಗೆ ಲಾ ತೊಂದರೆ ಆಗುವಂಥದ್ದು ಏನಿದೆ, ನಷ್ಟ ಏನಿದೆ ಹೇಳ್ಬಿಡಿ.
ಹ್ಮ್ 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 ಹ್ಮ್
ಯಾವ ರೀತಿ ತೊಂದರೆ ಆಗ್ತದೆ ಇವ್ರಿಗೆ? ಇರೋದು ಅವ್ರು ಹಾರ್ಡ್ಲಿ ಸಾವಿರದ ಇನ್ನೂರು ಕೋಟಿ, ಸಾವಿರದ ಮುನ್ನೂರು ಕೋಟಿ, ಅದನ್ನ ಕೊಡಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ಇವ್ರ ಖಜಾನೆ ಖಾಲಿಯಾಗಿದೆ.
ಹ್ಮ್ ಹ್ಮ್ ಅವ್ರು ಹೇಳ್ತಿದಾರಲ್ಲ ಆರ್ಥಿಕ ಪರಿಸ್ಥಿತಿ ಕುಗ್ಗೋಗುತ್ತೆ, ಈಗ ಒಟ್ಟಿಗೆ ನಾವು ಮೂವತ್ತೆಂಟು ತಿಂಗಳ ಅರಿಯರ್ಸ್ನ ಕೊಟ್ರೆ ಅಂತ ಒಂದ್ ಮಾತನ್ನ.
ಹಾ ಕರೆಕ್ಟ್. ಐವತ್ಮೂರು ಸಾವಿರ ಕೋಟಿ ಗ್ಯಾರಂಟಿ ಕೊಟ್ರೆ ಕುಗ್ಗೋಲ್ಲ, ಸಾವಿರದ ಇನ್ನೂರು ಕೋಟಿ ಕಾರ್ಮಿಕರಿಗೆ ಕೊಟ್ರೆ ಕುಗ್ಗೋಗುತ್ತೆ. ಇದು ಯಾವ ನ್ಯಾಯ ಮೇಡಮ್? ಯಾವ ತರ ಲಾಜಿಕ್ ಇದು ಹೇಳಿ?
ಹ್ಮ್ ಹ್ಮ್
ಇದನ್ನ ಒಪ್ಪಕ್ಕಾಗತ್ತಾ? ಹದಿನೆಂಟು ಬಾರಿ ಹತ್ತೊಂಬತ್ತು ಬಾರಿ ಬಜೆಟ್ ಮಂಡನೆ ಮಾಡತಕ್ಕಂಥ ಸಿದ್ದರಾಮಯ್ಯನವರು ಇದನ್ನ ಹೇಳ್ಬೋದಾ? ಇದನ್ನ ಈ ಮಾತನ್ನ ಹೇಳ್ಬೋದಾ? ಯಾವ ರೀತಿ ಹೇಳ್ತಾ ಇದೀರಾ ನೀವು?
ಸಭೆಯಲ್ಲಿ ಹೇಳಿದ್ದಾರೆ ಈ ಮಾತನ್ನು.
ಹಾ, ಯಾವ ರೀತಿ ಹೇಳ್ತಾ ಇದ್ದೀರಾ? ಬೇಕಾಬಿಟ್ಟಿ ಅನೌನ್ಸ್ ಮಾಡಿ ಸ್ಕೀಮ್ಗಳನ್ನ ನೀವು ಇವತ್ತು ಖಜಾನೆಗೆ ನಷ್ಟ ಮಾಡ್ತಾ ಇರೋದು ನೀವು. ಅಧಿಕಾರದ ಆಸೆಗೋಸ್ಕರ ಈ ರೀತಿಯ ಗ್ಯಾರಂಟಿ ಸ್ಕೀಮ್ಗಳು ಮಾಡಿದಂಥವ್ರು ನೀವು. ಅದಕ್ಕೊಂದು ಗೈಡ್ ಲೈನ್ಸ್ ಇಲ್ಲ. ಎಲ್ಲರಿಗೂ ಫ್ರೀ, ಬೊಮ್ಮಣ್ಣಂಗೂ ಫ್ರೀ, ತಿಮ್ಮಣ್ಣಂಗೂ ಫ್ರೀ, ಕಾಕಾ ಪಟೇಲ್ಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ. ಇಲ್ಲಿಗೆ ಬಂದು ನಿಂತಿದೆ.
ಈ ಮುಷ್ಕರ ಎಲ್ಲಿವರೆಗೂ ಹೋಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಇಲ್ಲ, ಅವರು ನ್ಯಾಯಯುತವಾದ ಹೋರಾಟ ಮಾಡ್ತಾ ಇದ್ದಾರೆ. ಖಂಡಿತ ಆ ಹೋರಾಟಕ್ಕೆ ಜಯ ಸಿಗ್ಲಿ. ಯಾಕೆಂತಂದ್ರೆ ಕಾರ್ಮಿಕರನ್ನ ಯಾವತ್ತು ಯಾರು ನೋಯಿಸ್ತಾರೋ ಆ ಸರ್ಕಾರ ಯಾವ್ದು ಉಳಿಯಲ್ಲ. ಯಾವುದೇ ಕಾರ್ಮಿಕರನ್ನ, ರೈತರನ್ನ ಎದುರಾಕೊಂಡಂತಹ ಪಕ್ ಯಾವುದೇ ಸರ್ಕಾರಗಳು, ನೋ ನೋವು ಕೊಟ್ಟಂತ ಸರ್ಕಾರಗಳು ಉಳಿಯಲ್ಲ. ರೈತನಿಗೆ ಕಾರ್ಮಿಕನಿಗೆ ತೊಂದರೆ ಕೊಡಬಾರ್ದು. ಹಾಗಾಗಿ ಕಾರ್ಮಿಕನಿಗೆ ತೊಂದರೆ ಕೊಡ್ತಾ ಇದ್ದೀರಿ, ರೈತರಿಗೂ ತೊಂದರೆ ಕೊಟ್ಟಿದ್ದೀರಿ, ನಿಮ್ಮ ಸರ್ಕಾರ ಉಳಿಯಲ್ಲ.
ಸರ್ಕಾರ ಉಳಿಯಲ್ಲ ಅಂತಾನೆ
ಖಂಡಿತ. ಅವ್ರಿಗೆ ಯಾವ್ದೋ ರೀತಿ ಬಂದು ಸರ್ಕಾರ ಬೀಳುತ್ತೆ.
ಹ್ಮ್ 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 ಯಾವಾಗ ಬೀಳುತ್ತೆ ಅಂತ ಏನಾದ್ರು ಹೇಳ್ಬೋದಾ?
ಖಂಡಿತ ಬೀಳುತ್ತೆ. ಈಗ ಅಕ್ಟೋಬರ್ ನವೆಂಬರ್ಗೆ ಪ್ರಳಯ ಆಗುತ್ತೆ ಅಂತ ಹೇಳಿಲ್ವಾ ಇವರು?
ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ,
ಹಾ, ಕ್ರಾಂತಿ ಆಗುತ್ತೆ ಅಂತ ರಾಜಣ್ಣ ಅವ್ರು ಹೇಳೋರೆ. ಅದೇ ಕ್ರಾಂತಿ ಅಂತ ಇಟ್ಕೊಳ್ಳಿ, ಅದೇ ಕ್ರಾಂತಿನಲ್ಲೇ ಮುಳುಗೋಗ್ಬೋದು
ಮುಳುಗೋಗ್ಬೋದು ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನೆನ್ನೆ ನಮ್ಮ ಸ್ಟುಡಿಯೋದಲ್ಲಿ K S R T C staff ಮತ್ತೆ ವರ್ಕರ್ಸ್ ಜನರಲ್ ಸೆಕ್ರೆಟರಿ ಆಗಿರುವಂತ ವಿಜಯ್ ಭಾಸ್ಕರ್ ಅವರು ನನ್ನೊಟ್ಟಿಗೆ ಮಾತನಾಡ್ತಾ ಒಂದ್ ಮಾತನ್ನ ಹೇಳ್ತಾರೆ. ಏಪ್ರಿಲ್ ಹದಿನೈದಕ್ಕೆ ಸಿದ್ದರಾಮಯ್ಯನವರು ಒಂದು ಸಭೆಯನ್ನ ಕರೀತಾರೆ. ಸಾರಿಗೆ ಮುಷ್ಕರ ಅಂದ್ರೆ ಡಿಸೆಂಬರ್ ಅಲ್ಲೇ ಇವ್ರು ಕೊಟ್ಟಿರ್ತಾರೆ ಒಂದು ಏನು ಹಿಂಗ್ ಕೊಟ್ಟಿರ್ತಾರೆ. ಸೊ ಅವಾಗ ಒಂದ್ ಮಾತನ್ನ ಹೇಳಿರ್ತಾರೆ, ನಾನು ನಿಮ್ ಜೊತೆ ಮಾತನಾಡ್ತೀನಿ, ಮಾತಾಡದ್ಮೇಲೆ ಎಲ್ಲಾ ಕೂಡ ಪರಿಹರಿಸ್ತೀನಿ ಅಂತ. ಏಪ್ರಿಲ್ ಹದಿನೈದಕ್ಕೆ ಬಂದಾಗ ಒಂದ್ ಮಾತು ಕೊಟ್ಟಿರ್ತಾರೆ, ಇಲ್ಲ ನಾನು ಪರಿಹರಿಸ್ತೀನಿ, ಎಲ್ಲಾನು ಕೂಡ ನಿಮ್ಗೆ ಸ ಅಂದ್ರೆ ಫೇವರ್ ಆಗೋ ರೀತಿಯಾಗಿ ಮಾಡ್ಕೊಡ್ತೀನಿ ಅಂತ. ಬಟ್ ಆದ್ರೆ ಜುಲೈ ನಾಲ್ಕರಂದು ಸಭೆಯನ್ನ ಮಾಡಿದಾಗ ಅವ್ರು ಹೇಳಿದ್ದಂಥದ್ದು ಎಲ್ಲೋ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಮಾತನ್ನ ಚೇಂಜ್ ಮಾಡಿದ್ರು, ನಾನ್ ಕೊಡೋಕ್ಕಾಗಲ್ಲ ಅಂತ. ಸೊ ಏನ್ ಆಗಿರ್ಬೋದು ಅಂದ್ರೆ ತಿಂಗಳ ತಿಂಗಳ ಈ ಒಂದು ಚೇಂಜ್ ಆಗೋದಕ್ಕೆ ಆ ಯೋಚನೆಗಳು?
ಅಯ್ಯೋ ಮೇಡಮ್, ಈಗ ಇದ್ರದ್ದು ಹೆಣ್ಮಕ್ಳು ಕೂಡ ನಾಲ್ಕು ಎರಡೆರಡು ಸಾವಿರ ರೂಪಾಯಿನೇ ಕೊಡಕ್ಕಾಗಿದ್ದು ನಾಲ್ಕು ತಿಂಗಳಾಗಿದೆ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಕ್ಷೇತ್ರಗಳು ಮಾತ್ರ ಕೊಟ್ಟಿದ್ದಾರೆ, ಅದನ್ನೇ ನಾಲ್ಕು ತಿಂಗಳು ಪೆಂಡಿಂಗ್ ಇಳ್ಕೊಂಡಾರೆ. ಅದನ್ನೇ ಡಿಮ್ಯಾಂಡ್ ಮಾಡಿ ಡಿಮ್ಯಾಂಡ್ ಮಾಡಿ ಎಲ್ಲಾರು ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಬಿದ್ದ ಮೇಲೆ ಎಲ್ಲ ಕೇಳಿ ಡಿಮ್ಯಾಂಡ್ ಮಾಡಿದ್ರು ನೋಡಿ, ಅವಾಗ ಕೊಟ್ರು. ಎಲ್ಲಿ ಕೊಡ್ತಾ ಇದಾರೆ? ದುಡ್ಡು ಎಲ್ಲಿದೆ?
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದಾರಲ್ಲ, ನಾವು ನಿಲ್ಸೋದಿಲ್ಲ ಯಾವುದೇ ಕಾರಣಕ್ಕೂ,
ನಾವು ನಿಲ್ಸಿದ್ರಿ ಅಂತ ನಾವ್ ಎಲ್ಲೂ ಹೇಳಿಲ್ಲ.
ಕೊಡ್ಲಿಕ್ಕೆ
ನೀವು ಕೊಡ್ ನಾಲ್ಕು ತಿಂಗಳು ಐದ್ ತಿಂಗಳು ಒಂದೊಂದ್ಸರಿ ಹಾಕ್ತಾ ಇದ್ರಿ, ಪ್ರತಿ ತಿಂಗಳು ಹಾಕಿ ಅಂತ ನಮ್ ಡಿಮ್ಯಾಂಡ್ಸ್, ಎಲ್ಲಾ ವಿರೋ ವಿರೋಧ ಪಕ್ಷಗಳ ಡಿಮ್ಯಾಂಡ್ಸ್ ಅದು. ನೀವು ಆ ತಿಂಗಳದ ಹಾಕ್ಬಿಡಿ, ಅವ್ರು ಏನೋ ಕಮಿಟ್ಮೆಂಟ್ ಕೊಂಡಿರ್ತಾರೆ, ನೀವು ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ರಿ, ಅವ್ರು ಕಮಿಟ್ಮೆಂಟ್ ಮಾಡ್ಕೊಬಿಟ್ಟವ್ರೆ. ಪ್ರತಿ ತಿಂಗಳು ಒಂದು ಕಮಿಟ್ಮೆಂಟ್ ಇರ್ತದೆ, ಆ ಕಮಿಟ್ಮೆಂಟ್ಗೆ ಪೂರಕವಾಗಿ ದುಡ್ಡು ಕೊಡಿ ಅಂತ ಕೇಳ್ತಾ ಇದೀವಿ. ನೀವು ಅದು ಬಿಟ್ಬಿಟ್ಟು ಮೂರ್ ತಿಂಗಳಿಗೆ ಒಂದ್ಸರಿ, ನಾಲ್ಕು ತಿಂಗಳಿಗೆ ಒಂದ್ಸರಿ, ಐದ್ ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದೀರಿ ಅಂದ್ರೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ. ಆದ್ರೂ ಒಪ್ಕೊಳ್ಳಿ, ದುಡ್ಡಿಲ್ಲ, ಹೌದು ಏನೋ ಅರೇಂಜ್ ಮಾಡ್ತಾ ಇದೀವಿ ಅಂತ. ಅದಕ್ಕೆ ನೀವು ಇರೋ ಬರೋ ಟ್ಯಾಕ್ಸ್ ಎಲ್ಲ ಹಾಕ್ತಾ ಇದ್ರಿ, ವಾಟರ್ ಬಿಲ್ ರೈಸ್ ಮಾಡಿದ್ರಿ, ಕರೆಂಟ್ ಬಿಲ್ ರೈಸ್ ಮಾಡಿದ್ರಿ, ಪ್ರಾಪರ್ಟಿ ಟ್ಯಾಕ್ಸ್ ರೈಸ್ ಮಾಡಿದ್ರಿ, ಎಲ್ಲಿ ಯಾವ್ದು ಬಿಡ್ತಾ ಇಲ್ಲ ಹೇಳಿ, ಎಲ್ಲಾನು ಮಾಡಿದ್ರಿ. ಈಗ ಅದರ ರೋಡ್ ವೆಂಡರ್ಸ್ ಹತ್ರನು ಕಲೆಕ್ಷನ್ ಮಾಡಕ್ ಇಳಿದಿದ್ರಿ.
ಆ ಫೋನ್ ಪೇ ನಲ್ಲಿ ಕಲೆಕ್ಷನ್ ಮಾಡಕ್ ಇಳಿದಿದ್ರಿ. ಈ ರೀತಿ ಎಲ್ಲಾ ರೀತಿ ಕಲೆಕ್ಷನ್ ಇಳಿದ್ರು ಅಲ್ಲಿ ಆಯ್ತಲ್ಲ, ಫುಲ್ಫಿಲ್ ಆಯ್ತಲ್ಲ. ಅವ್ರು ಯಾರು ಈ ರೀತಿ ಅಶೂರೆನ್ಸ್ ಕೊಡ್ತಾ ಇರೋದೇ ಅದಕ್ಕೆ ಇವ್ರಿಗೆ ಕಾರ್ಮಿಕರಿಗೆ ಯಾವ್ದೋ ಒಂದು ಕಲೆಕ್ಷನ್ ಮಾಡ್ತೀನಿ ಇರಪ್ಪ ಅಂತ.
ಇಷ್ಟ ಆಗಿದೆ. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಪ್ರದೀಪ್ ಅವರ ಮಾತನ್ನು ಕೂಡ ಕೇಳಿದ್ರೆ ಈಗ ಸಾರಿಗೆ ನೌಕರರ ಮುಷ್ಕರಕ್ಕೆ ಇನ್ನೂ ಕೂಡ ಒಂದು ಅಂತ್ಯ ಸಿಕ್ಕಿಲ್ಲ. ಆ ಒಂದು ಮುಷ್ಕರ ಎಲ್ಲಿವರೆಗೂ ಕೂಡ ಹೋಗುತ್ತೆ, ಇನ್ನು ಹೈಕೋರ್ಟ್ ಏನೆಲ್ಲ ಆದೇಶವನ್ನ ಕೊಡುತ್ತೆ, ಸೊ ರಾಜ್ಯ ಸರ್ಕಾರ ಈ ಒಂದು ಬೇಡಿಕೆಗೆ ಮಣಿಯುತ್ತಾ, ಮಣಿದು ಅವರ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಮತ್ತು ವೇತನ ಹೆಚ್ಚಳವನ್ನ ಮಾಡುತ್ತಾ, ಸೊ ಎಲ್ಲವನ್ನು ಕೂಡ ನೋಡೋಣ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ. ನಮಸ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.